ಸ್ನೇಹಿತರೆ ನೋಡಿ, ಈಗೆಲ್ಲ ಹುಲ್ಲು ಕೆತ್ಕೊಂಡಿರೋದು. ಈಗ ಒಂದೇ ಸರಿ ಸ್ಪ್ರಿಂಕ್ಲರ್ ಇಟ್ಬಿಟ್ರೆ ಮತ್ತೆ ಕೆತ್ತಿರೋ ಹುಲ್ಲೆಲ್ಲ ಮತ್ತೆ ಚಿಗುರಿ ಬಿಡುತ್ತೆ. ಬೇರೆಲ್ಲ ಹಸಿ ಇರ್ತಾವಲ್ಲ, ಒಂದು ಸ್ವಲ್ಪ ಮಣ್ಣು ಸಿಕ್ಕರೆ ಸಾಕು, ಹಂಗೆ ಮತ್ತೆ ಚಿಗುರ್ಕೊಂಡ್ಬಿಡ್ತವೆ. ಹಾಗಾಗಿ ಈಗ ಇವು ಮೆಣಸಿನ ಗಿಡಕ್ಕೆ ನೀರು ಬಿಡ್ದೆ ಭಾಳ ದಿನ ಆಗಿತ್ತಾಗಲೇ, ಹತ್ತತ್ರ ಒಂದು 10 ಡೇಸ್ ಮೇಲಾಗಿತ್ತಾ. ಅದಕ್ಕೋಸ್ಕರ ಈಗ ಮೆಣಸಿನ ಗಿಡಕ್ಕೆ ಸ್ಪ್ರಿಂಕ್ಲರ್ ಇಟ್ಟರೆ ಅಷ್ಟು ಹುಲ್ಲು ಮತ್ತೆ ಚಿಗುರುತ್ತೆ ಅಂತ ಈಗ ಔಷಧಿ ಪಂಪ್ನಲ್ಲಿ ಗಿಡದ ಬುಡಕ್ಕೆ ನೀರನ್ನು ಬಿಡ್ತಾ ಇದ್ದೀವಿ. ಈಗ ಅಷ್ಟಕ್ಕೂ ಈಗ ನೀರು ಬಿಟ್ಟರೆ ಅಟ್ಲೀಸ್ಟ್ ಒಂದು 4-5 ದಿನ ಅವು ಸುಧಾರಿಸ್ಕೊಳ್ತವೆ. ನೋಡಿ, ಇದು ಎಲ್ಲ ಕೆತ್ತಿರೋದು ಎಷ್ಟು ಕ್ಲಿಯರ್ ಆಗಿದೆ ಆಗಲೇ. ಎಷ್ಟು ಕ್ಯಾನ್ ಆಗುತ್ತೆ ತಿಪ್ಪಣ?
ಏ, ನಾ ಒಂದು ನಾಲ್ಕೈದು ಮೇಲೆ ಆಗತ್ತಾಳಪ್ಪ.
ಈ ನಾಲ್ಕೈದೆಲ್ಲ ಔಷಧಿ ಹೊಡೆದಿದ್ದೀನಲ್ಲ, 3 ಕ್ಯಾನ್ಗೆ ಆಗುತ್ತಷ್ಟೇ.
ಏ, ಆಗಲ್ಲ ತಾಳ.
NPK ಹಾಕಿದಾಗ 3 ಕ್ಯಾನ್ಗೆ ಆಗಿತ್ತು ಕಣಷ್ಟೇ.
ಒಂದು ಐದಾರು ಕ್ಯಾನ್ ಮೇಲೆ ಮೇಲೆ ಹಿಡಿತದೆ.
ಈಗ ಇನ್ನೂ ಅರ್ಧ ಕ್ಯಾನನ್ನು ಖಾಲಿ ಆಗಿಲ್ಲ ಅದು, ಇನ್ನೂ ಮುಕ್ಕಾಲು ಐತೆ ಅದರಲ್ಲಿ. ನೋಡಿ ಯಾವ ರೀತಿ ಬಿಡ್ತಾ ಇದ್ದಾನೆ. ಕರೆಕ್ಟ್ ಗಿಡದ ಬುಡಕ್ಕೆ ಬಿಡೋದ್ರಿಂದ ಪಕ್ಕದಲ್ಲಿರೋ ಹುಲ್ಲು ಎಲ್ಲ ಅದಕ್ಕೆ ನೀರು ತಗಲಲ್ಲ, ಹಸಿ ಇರಲ್ಲ, ಹಂಗಾಗಿ ಒಣ್ಕೊಂಡು ಹೋಗ್ತಾವೆ ಅವು. ನೋಡಿ, ಬಾಳೆ ಎಲ್ಲ ಕ್ಲಿಯರಾಗಿ ಕಾಣಿಸ್ತಾ ಐತೆ. ನೋಡಿ, ಇವೆರಡು ಎಕ್ಸ್ಟ್ರಾ ಆಗಿರೋ ಬಾಳೆ, ಹಂಗಾಗಿ ಹತ್ತು ಹತ್ರ ಹಾಕ್ಕೊಂಡಿದ್ವಿ ಅಷ್ಟೇ. ಇದು ಇಲ್ಲೆಲ್ಲ ಎರಡೆರಡು ಏನು ಕಾಣಿಸ್ತಾವೋ ಹೆಚ್ಚಿಗೆ ಆಗಿರೋ ಬಾಳೆನ ಹತ್ತು ಹತ್ರ ಹಾಕ್ಕೊಂಡಿದ್ವಿ. ಇದು ಹೆಂಗೆ ಕಟ್ಟೆನೆಲ್ಲ ಸ್ವಲ್ಪ ಫಲವತ್ತತೆ ಇರುತ್ತೆ ಅಂತ ಇಲ್ಲೇ ಹಾಕ್ಕೊಂಡ್ವಿ. ಇನ್ನು 2 ಕ್ಯಾನ್ ಆಗುತ್ತೆ ತಿಪ್ಪಣ, ಹಾಕ್ಬಿಟ್ಟು ಹೋಗ್ಬಿಡೋಣ. ಇವತ್ತು ಭಾಳ ಹೆವಿ ಕೆಲಸ ಆಗ್ಬಿಟ್ಟತ್ತೆ ನಮ್ಮ ತಿಪ್ಪಣ್ಣಂದು.
ಏ, ಸ್ವಲ್ಪ ಇನ್ನು ಹೋಗಿ, ಇನ್ನು ಮನೆ ಕೆಲಸ ಐತಿ, ಇನ್ನು ಅದು ಯಾವ ಇನ್ನು ಹತ್ತು ಬದುಕು ಹೇಳಿದ್ದು ಈ ತೊಳ್ಕೊಂಡು.
ನೋಡ್ರಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾನೆ.